Hi guys, welcome to our channel. ಇವತ್ತಿನ ರೆಸಿಪಿ ತರಕಾರಿ ಉಪ್ಪಿಟ್ಟು. ಬೇಕಾಗುವ ಇಂಗ್ರೀಡಿಯೆಂಟ್ಸ್: ಮೂರು ಹಚ್ಚಿಟ್ಕೊಂಡಿರೋ ಈರುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು, ಕಡಲೆಬೇಳೆ, ಹತ್ತು ಒಣಮೆಣಸಿನ್ಕಾಯಿ, ಒಂದು ಟೊಮೊಟೊ. ಬೇಕಿದ್ದರೆ ಹಸಿರು ಮೆಣಸಿನ್ಕಾಯಿನೂ ಯೂಸ್ ಮಾಡ್ಕೋಬೋದು. ಹಾಗೆ ಒಂದು ಕ್ಯಾರೆಟ್, ಬೀನ್ಸ್, ನವಿಲುಕೋಸು, ಒಂದು ಬೌಲ್ ಕಾಯಿ ತುರಿ, ಹಾಗೆ ಒಂದು ಕಪ್ ಹುರಿದಿಟ್ಕೊಂಡಿರೋ ರವೆ. ಒಂದು ಪಾತ್ರೆಗೆ ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ, ಸ್ವಲ್ಪ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕಡಲೆಬೇಳೆ, ಕರಿಬೇವು ಸೊಪ್ಪು ಹಾಕಿ ಮಿಕ್ಸ್ ಮಾಡಿ. ಹಾಗೆ ಹಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕಿ ಮಿಕ್ಸ್ ಮಾಡಿ. ಈರುಳ್ಳಿ ಬೆಂದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಹಾಗೆ ಟೊಮೊಟೊ ಹಾಕಿ, ಕ್ಯಾರೆಟ್, ಬೀನ್ಸ್, ನವಿಲು ಕೋಸನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಹಾಗೆ ಪಕ್ಕದಲ್ಲಿ ನೀರು ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ವಿ, ಅದೇ ನೀರನ್ನು ತರಕಾರಿಗೆ ಹಾಕ್ತಿದ್ದೀನಿ. ನೀರು ಕುದಿಯೋವರೆಗೂ ಕ್ಲೋಸ್ ಮಾಡಿಡಿ. ತರಕಾರಿ ಬೆಂದಿದೆಯಾ ಅಂತ ಚೆಕ್ ಮಾಡಿಕೊಂಡು ಒಂದು ಬೌಲ್ ಕಾಯಿ ತುರಿ ಹಾಕಿ, ಹಾಗೆ ರವೆನ ಗಂಟು ಹಾಕದೇ ಇರೋ ರೀತಿ ಹಾಕಿ ಮಿಕ್ಸ್ ಮಾಡಿ. ಈಗ ತರಕಾರಿ ಉಪ್ಪಿಟ್ಟು ರೆಡಿಯಾಗಿದೆ.